ಈ ಮಧ್ಯೆ ಮತ್ತೊಮ್ಮೆ ಸಿಎಂ ವಿರುದ್ಧ anantkumar hegde ಹರಿಹಾಯ್ದಿದ್ದಾರೆ. ನಾನು ಏಕವಚನದಲ್ಲಿ ಮಾತನಾಡಿದಾಗ ನನ್ನ ವಿರೋಧ ಮಾಡಿದ್ರು. ನಾನು ಬೇಕು ಅಂತಾನೆ ಏಕವಚನದಲ್ಲಿ ಮಾತನಾಡಿದ್ದೆ. ದುರಹಂಕಾರಿ ನಡೆಯ ವಿರುದ್ಧ ಏಕವಚನದಲ್ಲಿ ಮಾತನಾಡಿದ್ದೆ. ಯಾರನ್ನೂ ಏಕವಚನದಲ್ಲಿ ಕರೆಯುವಂತಹ ಸ್ವಭಾವವೇ ನನ್ನದಲ್ಲ. ಆದರೆ ನನ್ನ ವಿರುದ್ಧ ಕಾಂಗ್ರೆಸ್ ರಾಜ್ಯಾದ್ಯಂತ ಹೋರಾಟ ಮಾಡ್ತು. ಈಗ ಸಿದ್ದರಾಮಯ್ಯ ರಾಷ್ಟ್ರಪತಿಗಳಿಗೆ ಏಕವಚನ ಬಳಸಿದ್ದು ಸಭ್ಯತೆನಾ? ಕಾಂಗ್ರೆಸ್ನವರು ಈಗ ಎಲ್ಲಿದ್ದಾರೆ, ಮಲ್ಕೊಂಡಿದ್ದಾರಾ? ಕಾಂಗ್ರೆಸ್ ನಡೆಯ ವಿರುದ್ಧ anantkumar hegde ಕಿಡಿಕಾರಿದ್ದಾರೆ.
ಬಗ್ಗೆ ತಕ್ಷಣದಲ್ಲಿ ಇದರ ಬಗ್ಗೆ ನಮ್ಮ ಸಭ್ಯ ಸುಸಂಸ್ಕೃತ ಜನ ಏಕವಚನದಲ್ಲಿ ನಾನು ಮಾತಾಡಿದಾಗ ನನ್ನ ಸ್ವಭಾವದಲ್ಲಿ ಯಾರ ಬಗ್ಗೆ ಏಕವಚನದಲ್ಲಿ ಮಾತಾಡ್ತಕ್ಕಂಥದ್ದಿಲ್ಲ. ಆದರೆ ಆ ದುರಹಂಕಾರದ ವರ್ತನೆಗೆ ಅತ್ಯಂತ ಸ್ಪಷ್ಟವಾಗಿ ಬೇಕು ಅಂತಲೇ ಸಿದ್ದರಾಮಯ್ಯನವರಿಗೆ ನಾನು ಏಕವಚನದಲ್ಲಿ ಮಾತಾಡಿದ್ದೆ. ತಕ್ಷಣದಲ್ಲಿ ಇದರ ಬಗ್ಗೆ ನಮ್ಮ ಸಭ್ಯ ಸುಸಂಸ್ಕೃತ ಜನ ಏಕವಚನದಲ್ಲಿ ನಾನು ಮಾತಾಡಿದಾಗ ನನ್ನ ಸ್ವಭಾವದಲ್ಲಿ ಯಾರ ಬಗ್ಗೆ ಏಕವಚನದಲ್ಲಿ ಮಾತಾಡ್ತಕ್ಕಂಥದ್ದಿಲ್ಲ. ಆದರೆ ಆ ದುರಹಂಕಾರದ ವರ್ತನೆಗೆ ಅತ್ಯಂತ ಸ್ಪಷ್ಟವಾಗಿ ಬೇಕು ಅಂತಲೇ ಸಿದ್ದರಾಮಯ್ಯನವರಿಗೆ ನಾನು ಏಕವಚನದಲ್ಲಿ ಮಾತಾಡಿದ್ದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.